Bigg Boss ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೆವಿ ಟ್ವಿಸ್ಟ್ ಗುರು. ಈ ವಾರ ಅಂತೂ ಕಿಚ್ಚ ಸುದೀಪ್ ಅವರು KCCಯಲ್ಲಿ ಕ್ರಿಕೆಟಲ್ಲಿ ಹೆವಿ ಅಂದರೆ ಹೆವಿ ಬ್ಯುಸಿ ಇದ್ದಾರೆ ಅಂತಲೇ ಹೇಳ್ಬೋದು. ಸಾಟರ್ಡೆ ಸಂಡೇ ನಾಳೆನೂ ಬರಲ್ಲ ಅನ್ಕೋತೀನಿ ಕಿಚ್ಚ ಸುದೀಪ್ ಅವರು. ಇಲ್ಲಿ ಎಲಿಮಿನೇಟ್ ಯಾರಿಗೆ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ ಮನೆ ಸಖತ್ ಲಕ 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 ಅಂತೈತೆ. ಫಸ್ಟು ಶ್ರುತಿ ಮೇಡಮ್ ಅವರು ಬಂದಿದ್ದರು. ಬಂದುಬಿಟ್ಟು ಎಲ್ರಿಗೂ ಏನು ಹೇಳಿದ್ರು ಅಂತ ಗೊತ್ತಿದೆ. ಅವರವರ ವ್ಯಕ್ತಿತ್ವಗಳನ್ನು ಎತ್ತಿ ಹಿಡಿಯೋ ಒಂದು ಎಲ್ಲನ ಕೆಲಸನ ಮಾಡ್ತಾಯಿದ್ರು ಅವರು. ಇವ್ರ ವ್ಯಕ್ತಿತ್ವ ಹೆಂಗೆ, ಇವ್ರ ವ್ಯಕ್ತಿತ್ವ ಹೆಂಗೆ ಅಂತ ಕ್ಯಾರೆಕ್ಟರ್ನ ಅಂತೆ ಅಲ್ಲಿ ಮನೆಯವರಿಗೇ ಕೇಳೋದು ಕ್ವಶನ್ ಉಲ್ಟಾ, ಅದೊಂಥರ ಚೆನ್ನಾಗಿತ್ತು. ಆಮೇಲೆ ಚಾರ್ಜರ್ ವಿಚಾರ ಬಂತು ಗುರು. ಚಾರ್ಜರ್ ನೋಡಿಬಿಟ್ಟು ಮೊಬೈಲ್ ಯೂಸ್ ಮಾಡ್ತಾರಾ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅದೊಂದು ಡೌಟ್ ಎಲ್ಲರಿಗೆ ಕಾಡ್ತಾ ಇತ್ತು. ಬಟ್ ಆ್ಯಕ್ಚುಲಿ ಅದು ಟ್ರಿಮ್ಮರ್ ಚಾರ್ಜರ್ ಎಲ್ಲ ತೆಗೆದು ತೋರಿಸಿದ್ರು. ನೀವು ನೋಡಿದ್ರೆ ಫುಲ್ಲು ಟ್ರಿಮ್ಮರ್ಗಳು ಎಲ್ಲ ಟ್ರಿಮ್ಮರ್ ಚಾರ್ಜರ್ಗಳನ್ನು ಎತ್ತಿ ತೋರಿಸಿದ್ರು. ಕಿಚ್ಚ ಸುದೀಪ್ ಅವ್ರು ಬಂದಿಲ್ಲ, ಸ್ವಲ್ಪ TRP ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡು ಅವರು ಒಂದು ಸಖತ್ ಪ್ಲ್ಯಾನ್ ಮಾಡಿದ್ರು ಗುರು. ಸಖತ್ ಇಷ್ಟ ಆಯಿತು ನನಗಂತೂ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸುದೀಪ್ ಅವರು ಬಂದಿಲ್ಲ ಕಾರಣಕ್ಕಾಗಿ ಎಲಿಮಿನೇಟ್ನ ವಿಚಿತ್ರ ವಿಚಿತ್ರವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಮನೆಗೆ ಎರಡು ಎರಡು ಹೊಸ ಸ್ಪರ್ಧಿಗಳಲ್ಲ, ಗೆಸ್ಟಾಗಿ ಬರ್ತಾ ಇದ್ದಾರೆ ಇಬ್ಬರು. ಇವಾಗ ಶ್ರುತಿ ಮೇಡಮ್ ಅವರು ಬಂದಿದ್ದಾರಲ್ಲ, ಅದೇ ರೀತಿಯಾಗಿ ಇಬ್ಬರು ಬರ್ತಾ ಇದ್ದಾರೆ. ಯಾರಂತ ನೀವು ಗೆಸ್ ಮಾಡಿರಬೇಕು, ತಮ್ಲೈನಲ್ಲಿ ಇಮೇಜ್ ಹಾಕಿದ್ದೆ. ಫಸ್ಟ್ ಬಂದುಬಿಟ್ಟು ಆ ವ್ಯಕ್ತಿ ಯಾರಪ್ಪ ಅಂದರೆ ಅವರೇ ನಮ್ಮ ಶೈನ್ ಶೆಟ್ಟಿಯವರು. ಶೈನ್ ಶೆಟ್ಟಿಯವರು ಬಿಗ್ ಬಾಸ್ ವಿನ್ನರ್ ಆಗಿದ್ದರು, ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಶೈನ್ ಶೆಟ್ಟಿಯವರು ಬರ್ತಾ ಇದ್ದಾರೆ. ಸಖತ್ ಫನ್ ಆಗಿರುತ್ತೆ ಗುರು. ಇನ್ನೊಬ್ಬರು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು ನಿಮಗೆ ಗೊತ್ತೇ ಇರ್ಬೋದು ಯಾರಂತ. ಅವ್ರದ್ದಂತೂ ನೆಕ್ಸ್ಟ್ ಲೆವೆಲ್ ಫನ್ ಇತ್ತು ಗುರು ಅವರಿದ್ದಾಗ. ಫಸ್ಟ್ ಒಂದು ಗೆಸ್ಟ್ ಬರ್ತಿರೋದು ಶೈನ್ ಶೆಟ್ಟಿ, ಇನ್ನೊಬ್ಬರು ಶುಭ ಪೂಂಜಾ ಅವರು ಬರ್ತಾ ಇದ್ದಾರೆ. ಹೌದು, 100% ನಿಜ. ಶುಭ ಪೂಂಜಾ ಅವರು ತುಂಬ ಕ್ಯೂಟ್ ಕ್ಯೂಟಾಗಿ ಅವರ ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ಸಖತ್ತಾಗಿ ಅವರು ಫ್ಯಾನ್ಸನ್ನು ಗ್ರ್ಯಾಬ್ ಮಾಡ್ಕೊಂಡಿದ್ರು. ಬಟ್ ಇಲ್ಲಿ ಬಂದು ಅವರು ಬರ್ತಾ ಇದ್ದಾರೆ ಗೆಸ್ಟಾಗಿ. ಸಖತ್ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಒಳ್ಳೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಇನ್ನೂ ಏನೇನು ಕೊಡ್ತಾರಂತ ಗೊತ್ತಿರಲ್ಲ ಬಿಗ್.